ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ರೆಡ್ಡಿ ಜನಸಂಘ ಕೋಲಾರ ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಶ್ರೀ ಶಿವಶರಣೆಯರಾದ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಏರ್ಪಡಿಸಲಾಗಿತ್ತು. ಕೋಲಾರ ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ರವರು ಜ್ಯೋತಿ ಬೆಳಗಿಸಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರಕ್ಕೆ ಹೂಗುಚ್ಛ ನೀಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀ ಶಿವಶರಣೆಯರಾದ ಮಲ್ಲಮ್ಮನವರು ಸಂತರಾದ ಶ್ರೀ ಹೇಮನರೆಡ್ಡಿ ರವರನ್ನು ತಿದ್ದಿ ತೀಡಿ ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದ ಕೀರ್ತಿ ಅವರದ್ದಾಗಿದೆ. ಅವರ ಧಾರ್ಮಿಕ ವಿಚಾರಗಳು ಇಂದಿನ ಸಮಾಜಕ್ಕೆ ಮಾದರಿಯಾಗಿವೆ ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಹರಿಕತೆ ವಿದ್ವಾನ್ ಜ್ಞಾನಮೂರ್ತಿ, ಕರ್ನಾಟಕ ರಾಜ್ಯ ರೆಡ್ಡಿ ಜನಸಂಘ ರಾಜ್ಯಾಧ್ಯಕ್ಷರಾದ ಪ್ರಭಾಕರ್ ರೆಡ್ಡಿ, ಸುಬ್ಬಾರೆಡ್ಡಿ, ಪ್ರಸನ್ನಕುಮಾರ್, ವಿಜಯ ರಾಘವರೆಡ್ಡಿ ಮುಂತಾದ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch T V news, Kolar.
ಹಿರಿಯರೇ ಮತ್ತು ಆತ್ಮೀಯರೇ, ಈ ದಿನ ಜಿಲ್ಲಾಡಳಿತ ವತಿಯಿಂದ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಇವರ ಸಂಯುಕ್ತ ಆಶ್ರಯದಲ್ಲಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯನ್ನ ಆಚರಿಸ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಕಾರಣ, ಹೇಮರೆಡ್ಡಿ ಮಲ್ಲಮ್ಮನವರು ಮನುಕುಲಕ್ಕೆ ಮತ್ತು ಸ್ತ್ರೀ ಕುಲಕ್ಕೆ ಒಬ್ಬ ಆದರ್ಶಪ್ರಾಯವಾದ ಮಹಿಳೆ ಅಂತ ನಾನು ಭಾವಿಸ್ತೇನೆ. ಕಾರಣ, ಜೀವನದಲ್ಲಿ ಲೌಕಿಕವಾಗಿ, ಕೌಟುಂಬಿಕವಾಗಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸಿದ್ರೂ ಕೂಡ ಕಾಯಕವನ್ನ ತನ್ನ ಜೀವನವನ್ನಾಗಿಸ್ಕೊಂಡು ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ಏನೋ ಒಂದು ಸಾಧನೆಯನ್ನ ಮಾಡಿ ತೋರಿಸಿದಂಥವ್ರು ಹೇಮರೆಡ್ಡಿ ಮಲ್ಲಮ್ಮನವರು. ತನ್ನ ಮೈದುನನನ್ನೇ ಭೋಗಿಯಿಂದ ಯೋಗಿಯನ್ನಾಗಿಸಿದವರು ಮತ್ತು ಮನುಕುಲಕ್ಕೆ ಒಬ್ಬ ಮಹಾನ್ ಆ, ಮೇಧಾವಿಯನ್ನ ಒಂದು ಗಿಫ್ಟ್ ಆಗಿ ನೀಡಿದಂಥವ್ರು ಹೇಮರೆಡ್ಡಿ ಮಲ್ಲಮ್ಮನವರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಶ್ರೀಶೈಲ ಚನ್ನಮಲ್ಲಿಕಾರ್ಜುನನ್ನ ತನ್ನ ಇಷ್ಟ ದೈವವನ್ನಾಗಿಸ್ಕೊಂಡು ಅವನನ್ನೇ ಪ್ರಾರ್ಥಿಸ್ತಾ, ಚನ್ನಮಲ್ಲಿಕಾರ್ಜುನ ಏನು ವರ ಬೇಕು ಅಂತ ಕೇಳಿದಾಗ, ನನ್ನ ಜನಾಂಗದವರು ಯಾವತ್ತಿಗೂ ಕೂಡ ಬಡತನದಲ್ಲಿ ಬರ್ದೇನೆ ಶ್ರೀಮಂತಿಕೆಯಲ್ಲಿ ಇರ್ಲಿ ಅಂತ ಹೇಳಿ ವರವನ್ನ ಬೇಡ್ದಂತಹ ನಿಸ್ವಾರ್ಥ ಮಹಿಳೆ ಹೇಮರೆಡ್ಡಿ ಮಲ್ಲಮ್ಮನವರು. ಅದೇ ರೀತಿಯಾಗಿ ಅವರ ಸಮಾಜಕ್ಕೆ ಒಂದು ಕಿವಿ ಮಾತನ್ನ ಕೂಡ ಅವರು ಹೇಳಿದ್ರು, ಯಾವತ್ತೂ ಕೂಡ ಸಿರಿತನ ಬಂದಾಗ ಹಿಗ್ಗದೆ, ಬಡತನ ಬಂದಾಗ ಕುಗ್ಗದೆ ಸಮಾಜ ಸೇವೆಯಲ್ಲಿ ನಿಮ್ಮನ್ನ ನೀವು ನಿರಂತರವಾಗಿ ತೊಡಗಿಸಿಕೊಳ್ಬೇಕು ಅಂತ ಹೇಳಿ ಒಂದು ಮೆಸೇಜ್ ಅನ್ನ ಕೊಟ್ಟಂತವರು ಹೇಮರೆಡ್ಡಿ ಮಲ್ಲಮ್ಮನವರು. ಹಾಗಾಗಿ ಅವರು ಒಂದು ಧರ್ಮ, ಒಂದು ಜಾತಿಗೆ ಸೀಮಿತವಾಗದೆ ಮನುಕುಲಕ್ಕೆ ಮತ್ತು ಸ್ತ್ರೀ ಕುಲಕ್ಕೆ ಒಂದು ರೀತಿಯಾಗಿ ಆದರ್ಶಪ್ರಾಯವಾಗಿದ್ದಾರೆ ಅಂತ ಹೇಳ್ತಾ, ಅವರ ಜೀವನದಲ್ಲಿ ಅಳವಡಿಸ್ಕೊಂಡ ಮೌಲ್ಯಗಳನ್ನ ನಾವೆಲ್ಲರೂ ಪಾಲಿಸ್ಬೇಕು ಅಂತ ಹೇಳ್ತಾ ಅದೇ ಆಶಯದೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿ ಇಂದು ಮಹಾಶಿವಶರಣೆ ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ನಾರಾಯಣನ ಎದೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆ ನೇರಿತ್ತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ ಅಂತ ಯಾಕೆ ಹೇಳ್ತೇನೆ ಅಂತಂದ್ರೆ, ಹೆಣ್ಣು ಮನಸ್ಸು ಮಾಡಿದರೆ ಏನೆಲ್ಲ ಸಾಧನೆ ಮಾಡಬಹುದು ಅನ್ನುವಂಥದ್ದಕ್ಕೆ ನಿದರ್ಶನವಾಗಿದ್ದಾರೆ, ಉದಾಹರಣೆಯಾಗಿದ್ದಾರೆ ಹೇಮರೆಡ್ಡಿ ಮಲ್ಲಮ್ಮನವರು. ಇಲ್ಲಿ ನಾರಿ ಪರರೂಪಕಾರಿ, ನಾರಿ ಸ್ವರ್ಗಕ್ಕೆ ದಾರಿ ಅಂದ ಹಾಗೆ ಸ್ವರ್ಗಕ್ಕೆ ದಾರಿ ತೋರಿದರು. ಶ್ರೀಶೈಲ ಮಲ್ಲಿಕಾರ್ಜುನಲ್ಲಿ ಐಕ್ಯವಾಗಿ ತನ್ನ ಕುಟುಂಬದವರಿಗೆಲ್ಲರೂ ಕೂಡ ಅವರು ಏನೇ ಕಷ್ಟಗಳು ಮಾಡಿದ್ರು, ಕಷ್ಟ ಕಷ್ಟ ಕೊಟ್ಟರು ಕೂಡ ತಾಮ ಎಲ್ಲ ಸಹಿಸಿಕೊಂಡು ಅವರಿಗೆ ಸನ್ಮಾರ್ಗವನ್ನು ತೋರಿದ ಮಹಾಮಹಿಳೆ ಹೇಮರೆಡ್ಡಿ ಮಲ್ಲಮ್ಮನವರು. ಅವರ ಆದರ್ಶಗಳನ್ನು ನಾವು ಪಾಲಿಸೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಿ ನನ್ನ ಮಾತು ವಿರಾಮ ಕೊಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ಅದೇನೆಂದರೆ ಯಾವ ಸಮಾಜನೂ ಮಾಡ್ತಾ ಇಲ್ಲ. ಎರಡು ಎರಡು ಒಂದು ಆಚರಣೆ, ಎರಡು ಒಂದು ಜಯಂತಿಗಳನ್ನ ಆಚರಣೆ ಮಾಡೋದು ನಮ್ಮ ಸಮಾಜಕ್ಕೆ ಮಾತ್ರ ಸಿಕ್ಕಿದೆ. ಅದೇನೆಂದರೆ ವೇಮರೆಡ್ಡಿ ಮಲ್ಲಮ್ಮನವರ ಜಯಂತಿ ಮತ್ತು ಮಲ್ಲಮ್ಮನವರ ಮತ್ತು ಯೋಗಿ ವೇಮನವರ ಜಯಂತಿಯನ್ನು ನಮಗೆ ನಮ್ಮ ಸಮಾಜಕ್ಕೆ ಮಾತ್ರ ಸಿಕ್ಕಿದೆ. ಅದಕ್ಕೆ ನಮಗೆ ಎಷ್ಟೋ ಆನಂದ ಆಗ್ತಾ ಇದೆ. ಅದಕ್ಕೆ ನಾವು ನಮ್ಮ ಸರ್ಕಾರಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು.
ಶ್ರೀ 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 ಮಹಾಯೋಗಿ ವೇಮಣ್ಣವರಿಗೆ ನಮ್ಮ ರೆಡ್ಡಿ ಸಂಸ್ಥಾನಗಳಲ್ಲಿ ನಮ್ಮ ರಾಜ್ಯಗಳನ್ನ ದೇಶಗಳನ್ನ ಆಳ್ತಾ ಇದ್ದಂತ ನಮ್ಮ ಸಂಸ್ಥಾನದ ವೇಮನ ಕುಟುಂಬದವರಿಂದ, ಕೊಂಡವೇಡ ಕುಟುಂಬದವರಿಂದ ರಾಜ್ಯಗಳನ್ನ ಆಳ್ತಾ ಬರ್ತಾ ಇರ್ತಾರೆ. ನಮ್ಮ ಆ ತಾಯಿ ಬಸವಣ್ಣನವರ ಒಂದು ಅನುಯಾಯಿಯಾಗಿ ಅವರು ನಮ್ಮ ಶಿವನ ಒಂದು ಆರಾಧಿಕಾಗಿ ಅವರು ಇವತ್ತು ನಮ್ಮ ಕುಲದಲ್ಲಿ ಇವತ್ತೇನ್ ಹೇಳ್ತಾರೆ, ವೇಮನ ರೆಡ್ಡಿ ಬೇರೆ, ಮಲ್ಲಮ್ಮನ ರೆಡ್ಡಿ ಬೇರೆ ಅಂತಾರೆ. ಎಲ್ಲ ಅತ್ತಿಗೆ ಮೈದುನ ಎಲ್ಲ ಒಂದೇ. ಆದರೆ ನಾ ತಾಯಿ ಮಾಡಿದಂತ ಕೃಪೆ ಇವತ್ತು ನಮ್ಮ ಸಮುದಾಯ ಎಲ್ಲಿನೂ ಬಡ ಜನತೆ ಇದ್ರೆ ಸಹ ಒಂದು ಗ್ರಾಮದಲ್ಲಿ, ಒಂದು ತಾಲೂಕಿನಲ್ಲಿ ಅವರೇ ಸಹ ಹೆಚ್ಚಿನ ಆಡಳಿತ ನಡೆಸ್ತಾ ಇದ್ದಂತ ಸಂದರ್ಭಗಳು ಎಲ್ಲ ಮೆಲುಕಾಕ್ತಾರೆ, ಪ್ರತಿಯೊಬ್ರು ಹೇಳ್ತಾರೆ. ಇದನ್ನು ಹೇಳಿ ನನ್ನ ಎರಡು ಮಾತು.
ಆಡಳಿತಕ್ಕೆ ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಓಕೆ, ಮಾನ್ಯ ರವೀಂದ್ರ ರೆಡ್ಡಿ ಅವರು ಏನು ರೆಡ್ಡಿ ಜನಾಂಗದ ಪರವಾಗಿ ಕೋಲಾರದಲ್ಲಿ ಒಂದು ಶೈಕ್ಷಣಿಕ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ಲಿಕ್ಕೋಸ್ಕರ ಭೂಮಿಗೆ ಏನು ಬೇಡಿಕೆಯನ್ನ ಇಟ್ಟಿದ್ದಾರೆ, ಅದನ್ನ ಖಂಡಿತವಾಗ್ಲೂ ನಾವು ಸ್ವೀಕಾರ ಮಾಡಿದ್ದೇವೆ ಮತ್ತು ಮುಂದಿನ ದಿನಗಳಲ್ಲಿ ಅದಕ್ಕೆ ಸಕಾರಾತ್ಮಕವಾಗಿ ಜಿಲ್ಲಾಡಳಿತ ಸ್ಪಂದಿಸುತ್ತೆ ಅಂತ ನಾನು ಆಶ್ವಾಸನೆಯನ್ನ ನೀಡ್ತಾ ನಿಮ್ಮೆಲ್ಲರಿಗೂ ನನ್ನನ್ನ ಈ ಒಂದು ಸಮಾರಂಭಕ್ಕೆ ಆಹ್ವಾನಿಸೋದಕ್ಕಾಗಿ ಮತ್ತು ಗೌರವವನ್ನು ನೀಡಿದ್ದಕ್ಕೋಸ್ಕರ ಧನ್ಯವಾದಗಳನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ ಮತ್ತು ಹೇಮರೆಡ್ಡಿ ಮಲ್ಲಮ್ಮನವರ ಆದರ್ಶಗಳು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಇನ್ನೊಮ್ಮೆ ಆಶಿಸ್ತಾ ನಾನು ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.